ಐದ್ ಮಂದಿ ಗಂಡು ಮಕ್ಕಳು ಹಡ್ದನಿ. ಹಾ, ಐದ್ ಮಂದಿ ಸ್ವಸ್ತ್ಯಾರ ಬಂದಾರ. ಏನು ಜೀವಕ್ ಸುಖ ಇಲ್ಲ. ಐದ್ ಮಂದಿ ಗಂಡು ಮಕ್ಕಳನ್ನ ಹಡದ್ರುನು ಬಂಜಿದ್ದಂಗ. ಖರೇನ ಮತ್ತ ಸುಳ್ಳಲ್ಲ. ತಿಳಿದವ್ರು ಬಾಳ್ ಹಿಂದಕ ಅಂದಾರ. ಹಾ, ಹೆಣ್ಣು ಮಕ್ಕಳನ್ನ ಯಾರ್ ಹಡೆಯಂಗಿಲ್ಲ, ಅವರು ಎಷ್ಟ್ ಮಂದಿ ಗಂಡು ಮಕ್ಕಳನ್ನ ಹಡದ್ರು ಬಂಜಿದ್ದಂಗಂತ. ಈ ಸಸ್ತ್ಯಾರ್ದ ಆಟ ನೋಡಿದ್ರ ಒಂದ್ ಹೆಣ್ಣು ಮಗಳು ಇದ್ದಿದ್ರ ಬಾಳ್ ಚಂದ ಇರ್ತಿತ್ ನೋಡ್ರಿ. ಜಲಮಕ್ಕ ಒಂದಿಟ್ಟು ಸುಖ ಇರ್ತಿತ್ತ. ನೋಡ್ತೀರ, ಐದ್ ಮಂದಿ ರಮಣಿಯರು ಯಾ ಗುದ್ನ್ಯಾಗ ಹೊಕ್ಕೊಂಡಾರ ಏನ? ಆ ಒಬ್ಬೇಕಿನೂ ಕಾಣುವಲ್ಲ. ನಾ ನೋಡಿದ್ರ ಒಬ್ಬೇಕೆ ಸಸಿ, ಆದ್ರ ನಾ ಬಂದಾಗ ಒಂದ್ ನಮ್ನಿ ಮನಿ ಕೊಂಗವಾಡಾಗಿತ್ತ. ನನ್ನ ಕೈಯಾಗ ಜಾದು ಐತೆ ಏನ ನೋಡ್ರಿ, ಈ ಮನಿನ ಅರಮನಿ ಮಾಡ್ದಂಗ್ ಮಾಡಿದ್ಯಾ. ಈಗ ಐದ್ ಮಂದಿ ಸಸ್ತ್ಯಾರ, ಐದ್ ಗಿತ್ಯಾರ ಕೈಯಾಗ ಮನಿ ಬಾಳೆ ಸಿಕ್ಕ ಅಳತ್ ಗೆಟ್ ಹೋಗೇತಿ. ಖರೇನ ಮತ್ರಿ, ನಾ ಬಂದಾಗ ವರ್ಷ ಒಂದ್ ತೊಲಿ ಬಂಗಾರನ ಖರೀದಿ ಮಾಡ್ತಿದ್ದೆ. ಇವು ಐದ್ ಮಂದಿ ಅಕ್ಕಂಗ್ಯಾರ ಬಂದಾವಲ್ಲ, ವರ್ಷಕ್ಕ ಅರ್ಧ ತೊಲಿ ಬಂಗಾರ ತಗೊಳಕು ಕೂಡುವಲ್ದ. ಬಂದ್ಲ ನೋಡ್ರಿ ಈಕಿನ ರಮಣಿ ಹಿರೇ ಸಸಿ. ಹಿರೇ ಸಸಿಯಾಗಿ ಒಂದೀಟ್ ದೊಡ್ಡ ಗುಣನ ಇಲ್ಲ. ಮನ್ಯಾನ್ ಸಸ್ತ್ಯಾರ ನೋಡಿದ್ರ ತಿರ್ಕೊಂಡ ತಿನ್ನರ್ಕಿಂತ ಬಲಾದೇವಿ. ಈಕಿನ್ ನೋಡ್ರಿ, ಐದ್ ಮಂದಿ ಗಂಡ ಮಕ್ಕಳನ್ನ ಹಡದು ಐದ್ ಮಂದಿ ಸಸ್ತ್ಯಾರನ್ ತಗೊಂಡು ಬಂದ ಟೀಕಿ ನೋಡ್ರಿ ಕೊಳ್ಳಾಗ ಟಿಕ್ ಟಾಕ್ ಸೀರೆ ನೋಡ್ರಿ, ಹಾ ತು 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 ತುರ್ಬಾ ನೋಡ್ರಿ. ಸಸ್ತ್ಯಾರ್ಗೆ ಒಂದು ಕಮ್ಮನ್ ಸೀರೆ ತಂದು ಉಡ್ಸೋದ್ ಗೊತ್ತಿಲ್ಲ ಮುದಿ ಮೂಳಿಗೆ. ತಾನ ಹದಿನೆಂಟು ವರ್ಷದ ಹುಡುಗಿ ಹಂಗ ಪ್ಯಾಸನ ಮಾಡ್ತಾಳ ನೋಡ್ರಿ. ಸಣ್ಣ ಗುಣ ಇಟ್ಕೊಂಡಿರೋ ಹಿರಿಯ ಸಸಿ ಮನಸ್ನ್ಯಾಗ ಬೈಯಾಕತ್ತಾಳ ನನಗ. ಅಷ್ಟು ಗುರ್ತಾಗಂಗಿಲ್ಲ ನನಗ. ಆ ನಾನು ಸಸಿಯಾಗೆ ಬಂದಕಿ ಫಸ್ಟಿಗೆ ಖರೇನಾ? ಪ್ರೇಮವ್ವ, ಮುಂಜಾಲಿಂದ ಎದ್ದು ಏನ್ ವಾರೆ ಮಾಡಿದ್ಯವ್ವ? ಆ ಮುಂಜಾನೆದ್ದು ಅಂಗಳ ಬಾಗ್ಲ ಕಸ ಹೊಡೆದು ನೀರುಗ್ಗಿ ಆ ಹದ್ನಾರು ಚಿಕ್ಕಿದ ರಂಗೋಲಿ ಹಾಕಿ ಕೊಟ್ಟಿಗ್ಯಾಗ ಆಕಳ ಎಮ್ಮಿಗೆ ಡೈಪರ್ ಚೇಂಜ್ ಮಾಡ್ಸಾಕತ್ತಿದ್ನಿರಿ ಅತ್ತಿಯರ. ಎಲ್ಲಾ ಹಡಿಬಿಟ್ಟಿ ಕಲ್ತಿದ್ದು ಐದ್ನೇತ ಬಾಯ್ ತೆಗದ್ರ ಬರೇ ಇಂಗ್ಲೀಷ ಮಾತಾಡ್ತಾಳ. ದನದ ಕೊಟ್ಟಿಗ್ಯಾಗ ಸಗಣಿ ಬಳ್ಯಾಕ ಹೋಗಿದ್ಯಾ ಅನ್ಮಲ್ಲ ಡೈಪ್ ಮಾಡಕ್ ಹೋಗಿದ್ಲಂತ. ಅಯ್ಯ, ಈಕಿ ಡೈಪಿಗೆ ಕಲ್ಲ ಹಚ್ಚಲಿ. ಯವ್ವ ಪ್ರೇಮವ್ವ, ಡೈಪರ ಮಾಡು ಪೈಪರ ಮಾಡು, ನೀರಡಿಕೆ ಬಾಳಾಗೈತಿ, ಹೊಸ ನೀರ್ ಕೊಡ ಯವ್ವ ಕುಡಿಯಾಕ. ಅತ್ತಿಯರ, ಇವತ್ತ ನೀರ್ ಕೊಡೋದು ನಿಮ್ದು ಎರಡನೇ ಸಸಿದು ಪಾಳೆ ವೈತಿ. ನಂದೇನಿದ್ರು ಚಾ ಕೊಡೋದಷ್ಟ ಇವತ್ತ. ಅಲ್ಲ, ನೀರಡಿಕೆ ಆಗೈತಿ, ಚಾ ಕೊಡೋದ್ ಹಗರ ಏನ್ ನೀರ್ ಕೊಡೋದ್ ಹಗರ? ಚಾದ ಬದ್ಲಿ ಒಂದ್ ಚರ್ಗಿ ನೀರ್ ಕೊಡು. ಅಯ್ಯಯ್ಯ, ಬಾರಿ ಬಿಡ್ರಿ ಅತ್ತಿಯರ ನಿಮ್ದು, ಒಬ್ಬರಿಗೊಂದು ಒಬ್ಬರಿಗೊಂದು ಮಾಡೋದು ಬಿಡ್ರಿ. ಯಾಕ ಎರಡನೇ ಸಸಿ ಬಂದು ನೀರ್ ತುಂಬ ಕೊಟ್ರ ಆಕಿದೇನ ಕೈ ಲಟಕ್ ಅಂತ ಮುರಿತೇತನ? ಅಷ್ಟಕ್ಕೂ ನಂದು ಚಾ ಕೊಡ ಪಾಳೆ ಇರ್ತೈತಿ, ನಾನು ಒಂದ್ ಏನ್ರ ಕೆಲಸದಾಗ ನಿಂತಿರ್ತೇನಿ, ಅವಾಗ ಆಕಿ ಏನ್ ದೊಡ್ಡ ಮನಸ್ ಮಾಡಿ ನನ್ನ ಬದ್ಲಿ ನಿಮಗ ಚಾ ಮಾಡಿ ಕೊಡ್ತಾಳನ? ಕೊಡಂಗಿಲ್ಲ ಹೌದಿಲ್ರಿ? ಅದಕ್ಕ ಮತ್ತ ನಾನು ಕೊಡಂಗಿಲ್ಲ. ಯವ್ವ, ಓಸರು ಹೆಚ್ಚಿನ ಮಿಂಡ್ರಿಯಾರ ಕೂಡ್ಯಾರ ಯವ್ವ ನನಗ.
ನೋಡು, ಆಕೆ ಎದ್ದು ಬಂದು ನೀರ್ ಕೊಡ ಮಟ ಇಲ್ಲೇ ಕುಂದ್ರಬೇಕು ನಾನು ಗಂಟ್ಲ ಒಣಗಿಸ್ಕೊಂಡ. ಈಕಿನೂ ನಮ್ಮ ಅತ್ತಿನೂ ಹಗರಿಲ್ಲ. ಆಕಿ ಎರಡನೇದಕ್ಕಿ ಗಂಡ ನೌಕರಿ ಮಾಡ್ತಾನಂತ ಹೇಳಿ ಆಕಿನ್ ಕರೆದು ನೀರ್ ಕೊಡು ಅನ್ವಲ್ ನೋಡು. ಯವ್ವ ಬಂದ್ಲ ತಡಿ ಎರಡನೇ ಸಸಿ. ಯವ್ವ ಸಸಿ ಶೋಭಾ ಬಾರ್ಬೆ ಇಲ್ಲೇ. ಏನ್ರಿ ಅತ್ತಿಯರ? ಶೋಭವ, ನನಗ ನೀರಡಿಕೆ ಬಾಳ ಆಗೈತೆ ಯವ್ವ, ಗಂಟ್ಲಾರಿ ದೇ ಅಡಿಗೆ ಮನಿಗ್ ಹೋಗ್ಬೇಕಂದ್ರ ಎರಡ್ ಮೆಟ್ಲ ಇರ್ಬೇಕ ಯವ್ವ, ಮೊಣಕಾಲೊಂದು ಹಿಡ್ದಾವು, ಒಂದ್ ಚರ್ಗಿ ನೀರ್ ತಂದ್ ಕೊಡ ಯವ್ವ ಕುಡಿಯಾಕ. ಅಯ್ಯ ಅತ್ತಿಯರ, ನಂದು ಒಂಬತ್ತು ಗಂಟೆ ಮ್ಯಾಲ್ರಿ ಅಡಿಗೆ ಮನ್ಯಾಗ ಕೆಲ್ಸದ ಟೈಮ್. ಈಗ ಇನ್ನು ಎಂಟು ನಲವತ್ತಾಗೈತ್ರಿ ಅತ್ತಿಯರ, ಇನ್ನು ಇಪ್ಪತ್ತು ನಿಮಿಷ ಐತಿ. ಆ ಒಂಬತ್ತು ಗಂಟೆಗೆ ಐತೆ ಅಡಿಗೆ ಮನೆ ಕೆಲಸ? ಹ್ಞೂನ್ರಿ ಅತ್ತಿಯರ, ಎಲ್ಲಾರು ಸೇರಿ ಟೈಮ್ ಟೇಬಲ್ ಮಾಡ್ಕೊಂಡೇವಿ. ಮಾಡ್ಕೊಂತೀರಿ ಬಿಡಯವ್ವ, ಎಲ್ಲಾರು ಸೇರಿ ನಂದೆಲ್ಲಿ ಸಮಾಧಿನ ಮಾಡ್ತೀರಿ ಏನ ಕರೇನ? ಬೇಕಾದ್ರ ಒಂದನೇ ಸಸಿ ಮೂರನೇ ಸಸಿದು ಅಡಿಗೆ ಮನ್ಯಾಗ ಐತ್ ನೋಡ್ರಿ ಕೆಲಸ. ಈಗ ಅವ್ರಿಬ್ರಾಗ ಒಬ್ರ ಯಾರ ನೀರ್ ಕೊಡ್ತಾರ ತಂದ. ಇದು ನಮ್ಮ ಅತ್ತಿ ಮುದುಕಾಗೈತಿ. ಹಾ, ಒಂದೀಟರ ಬುದ್ಧಿ ಬೇಡ, ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತಾಳ. ಇನ್ನ ಒಟ್ಟು ಓಡಾಡಕ್ ಕುಂತಾನಿ. ಈಗ ಒಂದ್ ಚರಿಗೆ ನೀರ್ ಬೆಟ್ಟಿ ಆಗ್ವಲ್ದು. ಆ ಇನ್ನ ನಾಳೆ ನೆಲಗಿಲ ಕಟ್ಟಿದ್ನಿ ಅಂದ್ರ ನಂದು ಗತಿ ಅದೋ ಗತಿನ. ಹ್ಮ್ ಬಂದ್ಲ ಮೂರನೇ ಸಸಿ. ಇಕ್ಕಿ ಕೈಲೆ ನೀರ್ ಕುಡಿದು ನಸೀಬ ಐತ್ಯೋ ಏನಿಲ್ಲ ದೇವ್ರ ಬಲ್ಲ. ಅಲ್ಲ, ಸ್ವಸ್ತ್ಯಾರ್ ನೋಡಿದ್ರ ಬರೇ ಕೊಳ್ಳಲೆ ಓಡಾಡ್ತಾರ ಓಸುರು. ಹಾ, ತಾ ನೋಡಿದ್ರ ಕುತ್ತಿಗೆ ಬಿರಂಗ ಟೀಕಿ ಹಾಕೊಂಡು ಹೆಂಗ್ ನಿಂದಿರ್ತೈತ್ ನೋಡಿಯವ ಮುದುಮೂಳಿ. ಹಾ, ಒಂದ್ ಸಸ್ತ್ಯಾರ್ಗ್ಯಾರ ಒಂದ್ ತಲಿ ಚೈನರ ಒಂದ್ ತಲಿ ಸರಾನರ ಎದರ್ದರ ಮಾಡಿ ಹಾಕಿ ಇವತ್ತಿಗೆ ಒಂದು ಪ್ರೇಮ ನೋಡಿಲ್ಲ. ತಾನರ ಒಂದು ಹೆಣ್ಣು ಹಡ್ದಿಲ್ಲ, ಇನ್ನು ಹಡ್ದಿದ್ರ ಇನ್ನು ಏನಿತ್ತೋ ಏನೋ ಕತಿ. ಯವ್ವ ಸಸಿ ರೇಣವ, ಯವ್ವ ಗಂಟ್ಲಾರಿ ದಮ್ ಹತ್ತದಂಗ ಆಗಕತ್ತೈತೆ ರೇಣವ. ಹೋಗು ಹರ್ವ್ಯಾನು ಒಂದ್ ಚರ್ಗಿ ತಣ್ಣ ನೀರ್ ತಂದ್ ಕೊಡ ಯವ್ವ, ಪುಣ್ಯ ಬರ್ತತ್ ನಿನಗ. ಅಲ್ರಿ ಅತ್ತಿಯರ, ಇಷ್ಟೋತನ ಸುಮ್ನ ಅದೀರಿ. ಆ ಈಗ ನಂದ್ ಅಡಿಗೆ ಮನೆ ಕೆಲಸ ಮುಗುದು ಪಡ್ಸಲಕ್ ಚಲೋ ಆತ. ಮೊದಲ ಹೇಳಿದ್ರ ಕೊಡ್ತಿದ್ದೆ ಏನ, ಕೆಲಸ ಮುಗುದು ಹೊರಗ್ ಬಂದಿಂದ ಹೇಳಕತ್ತೀರಿ. ಈಗ ಮಾತ್ರ ನಂದು ಅಡಿಗೆ ಮನ್ಯಾಗಿಲ್ಲ. ಅಡಿಗೆ ಮನ್ಯಾಗ ಯಾರದಾರ ನೋಡ್ರಿ ಒದರ್ರಿ, ಅವ್ರ ಬಂದು ಕೊಡ್ತಾರ ನೀರ್. ಅಲ್ಲ, ಯಾರ್ದಾರ ಯಾಕಿರ್ವಲ್ದಾಕ ಅಡಿಗೆ ಮನ್ಯಾಗ ಕೆಲಸ, ನನಗೊಂದ್ ಚರ್ಗಿ ನೀರ್ ತುಂಬ್ಕೊಂಡ್ ಬಂದ್ ಕೊಟ್ಟ ನಿಂದ ಮತ್ತೆ ಯಾವ್ದ್ ಕೆಲಸ ಐತ್ ನೋಡೋದನ್ನ ಮಾಡ್ಕೊರ ಯವ್ವ. ಅಯ್ಯ ಬಾರಿ ಬಿಡ ಬಂದಿರಿ. ಆ ಒಬ್ರಿಗೊಂದು ಒಬ್ರಿಗೊಂದು ಮಾಡ್ಕೊಂತ ಮನ್ಯಾಗ. ಯಾಕ ನಾನ ಒಬ್ಬಾಕಿ ಕಾಣಕತ್ತೇನ? ಅಡಿಗೆ ಮನೆ ಕೆಲ್ಸ ಇದ್ದಾರ್ರಿ ಅವ್ರು, ಏನ ಸಸ್ಯಾರಲ್ಲ ಅವ್ರು? ಯಾಕ ಒಂದ್ ಚರ್ಗಿ ನೀರ್ ತಂದ್ ಕೊಟ್ರ ಅವ್ರದೇನ್ ಕೈ ಲಟಕ್ ಅಂತ ಮುರಿತತನ? ಯವ್ವ ಓಸು ಸಸ್ಯಾರ ತಂಜಾವರಿನ ಅದಾವ ಯವ್ವ ಇವು. ಹಗರ ಇಲ್ಲ. ಒಂದ್ ಚರ್ಗಿ ನೀರ್ ತಂಬಂದ್ ಕೊಡ ಅಂದ್ರ ಒಬ್ಬಾಕಿದು ಹೊರಗ್ ಕೆಲಸ ಐತಂತ, ಒಬ್ಬಾಕಿದ್ ಒಳಗಿದ್ರ ನೀರ್ ಕೊಡೋದಿಲ್ಲ ಅಂತ, ಚಾ ಕೊಡೋದೈತಂತ, ಇನ್ನೊಬ್ಬಾಕಿದು ಒಂಬತ್ತು ಗಂಟೆ ಕೆಲಸಕ್ಕ ಹೊಕ್ಕ ಅಂತ ಒಳಗ. ಯವ್ವ ಏನ್ ಹುಚ್ಚರ ಕೈಯಾಗ ಸಿಕ್ಕನೆ ಯವ್ವ ನಾನ. ನೋಡಿದ್ರ ಪಾಪ ಅನ್ಸಾಕತ್ತತಿ. ಅದಕ್ಕ ನಾ ಯವ್ವ ಹೋಗ್ಬೇ ಒಂದ್ ಚರ್ಗಿ ನೀರ್ ತಂದ್ ಕೊಡ ಯವ್ವ, ಪುಣ್ಯ ಬರ್ತತ್ ನಿನಗ. ಪುಣ್ಯನು ಬೇಡ ಪಾಪನೂ ಬೇಡ, ಅವೇನು ಉಪಯೋಗಕ್ಕೆ ಬರವನ್ರಿ ಅತ್ತಿಯರ. ಹಾ, ನಿಮ್ದು ಒಂದ್ ದೊಡ್ಡ ಕತಿನ. ಹಂಗೂ ತಡ್ಕೊಂಡಿರಿ ಹಿಂಗೂ ತಡ್ಕೋರಿ. ಎರಡ್ ಗಂಟೆಕ ಅಡಿಗೆ ಮನ್ಯಾಗ ಕೆಲಸ ಐತ್ ನಂದ. ಏನ್ರಿ ಅವಾಗ ಹೋದ್ನಿ ಅಂದ್ರ ತಂದ್ ಕೊಡ್ತೇನೆ ಒಂದ್ ಚರ್ಗಿ ನೀರ್. ಬರೇ ಒಬ್ಬಕಿನ್ ಸೊಯ್ ಅಂತ ಏರ್ಸದ್, ಒಬ್ಬಕಿನ್ ಟೈ ಅಂತ ಇಳ್ಸದ್. ಇದ ನೋಡಿ ಮುದುಕಿ ಚಾಳಿ. ಹೋಸುರಿ ಹೆಚ್ಚಿನ ಮೆಂಡ್ರ್ಯಾರ್ ಕುಡಿದ್ರಲ್ಲ ಯವ್ವ ನನಗ. ಈಗ ಹಿಂಗ ಐತಿ ಬೇ ನನ್ನ ಗತಿ, ನಾಳೆ ಹಂಗ ಅಂತಾನೆ. ಯಾಕೆ ಅತ್ತೆ ಬೇಜಾರ್ ಮಾಡ್ಕೊಂಡಿದ್ದೀರಲ್ಲ? ಬಾರ ಯವ್ವ ನನ್ನ ನಾಲ್ಕನೇ ಸಸಿ ನಿರ್ಮಲ.
ಬರಗಾಲದಾಗ ಮಳೆ ಬಿದ್ದಂಗಾತ. ಹೇಳಿ ಅತ್ತೆ, ನಿಮ್ಗೆ ಏನಾದ್ರೂ ಸಮಸ್ಯೆ ಇದೆಯಾ? ನಾನ್ ಬಗೆಹರಿಸ್ತೀನಿ. ಯವ್ವ ಸಸಿ, ನನಗ ಯಾವ ಸಮಸ್ಯೆನೂ ಇಲ್ಲ. ನೀರಡಿಕೆ ಬಾಳ ಐತೆ ಯವ್ವ. ನೀರಡಿಕೆನಾ? ಇದ್ ಯಾವ ತರ ಅಡಿಕೆ ಅತ್ತೆ? ನಮ್ ಕಡೆ ಎಲ್ಲ ಸಿಗಲ್ಲ, ನಾನಂತೂ ನೋಡೇ ಇಲ್ಲ. ಸಿಗಂಗಿಲ್ ಬೇ, ಗಂಟ್ಲಾರಿ ನೀರಡಿಕೆ ಅಕ್ಕತಿ. ಹೌದಾ ಅತ್ತೆ, ನಿಮ್ ಗಂಟಲಲ್ಲಿ ಜಾದು ಇದೆಯಾ? ನೀರಡಿಕೆ ರೆಡಿ ಆಗುತ್ತಾ? ಅಯ್ಯ ನನ್ನ ಬಾಳೆವ, ನಾ ಹೇಳೋದು ಈ ಹುಚ್ಚು ಮೂಳಿಗೆ ತಿಳಿಯವಲ್ದಲ್ಲ ಯವ್ವ. ನೀರಡಿಕೆ ಅಂದ್ರ ಅಡಿಕೆ ತಲ್ವೇ ಇದು? ನೀರು ಆ ಆ ಕುಡಿಯೋದು, ನೀರು ಬಾಯಿ ಕುಡಿಯೋದು. ಅಯ್ಯೋ ಅತ್ತೆ, ಅಷ್ಟು ಬುದ್ಧಿ ಇಲ್ಲ ನೋಡಿ ನಿಮ್ಗೆ. ಆ ನೀರಡಿಕೆ ಅಲ್ಲ ಅದು, ದಾಹ. ಅಲ್ಲ ಯವ್ವ, ನೀರ್ ಕೇಳಿದ್ರ ದಾಹ ದಮ್ಮು ಅಂತ ತಲ್ಬೇ ಇದು. ಯವ್ವ, ಏನಾರ ಒಂದು ತಂದು ಕೊಡುವೆ, ಬಾಯಾಗ ಹಾಕೋತಾನಿ. ಏನಾದ್ರೂ ತಂದು ಕೊಡ್ಲಾ ಅತ್ತೆ? ಹೂನ ಯವ್ವ, ಏನಾರ ಒಟ್ಟು ತಂದು ಕೊಡಯವ್ವ, ಕುಡಿತೀನಿ. ಹೌದಾ? ಹಾಗಿದ್ರೆ ಅಲ್ಲಿ ಪಿನಾಯ್ಲ್ ಇದೆ, ಕೊಡ್ಲಾ ಅತ್ತೆ? ಪಿನಾಯ್ಲ್ ಕೊಡ್ತೀಯನ್ಲಿ ಅತ್ತಿಗೆ? ಲೇ, ಯಾವ ಊರ್ ಸೀಮ್ಯಾಗ ಹುಟ್ಟಿದ್ದೆ, ಊರ್ ಮೂಳಿ ನೀನ? ಆ ಅದ್ರ ಬದ್ಲಿ ಒಟ್ಟು ವಿಸ ಕೊಟ್ಟು ಬಿಡು, ಕುಡಿದು ಮ್ಯಾಲ ಹೋಗ್ಬಿಡ್ತೇನೆ ತಣ್ಣಗ. ಅಯ್ಯೋ ದೇವ್ರೆ, ಅತ್ತೆ ಮೈಗೆ ದೆವ್ವ ಮಿಟ್ಕೊಂಡಿದೆ, ಅದಕ್ಕೆ ಪದೇ ಪದೇ ದಾಹ ದಾಹ ಅಂತಿದ್ದಾರೆ. ನಾನ್ ಮೊದ್ಲು ಇಲ್ಲಿಂದ ಎಸ್ಕೇಪ್ ಆಗ್ಬೇಕು, ಇಲ್ದೇ ಇದ್ರೆ ಅತ್ತೆ ಮೈಯಲ್ಲಿರೋ ಭೂತ ನನ್ನನ್ ಮೆಟ್ಕೊಳ್ಳುತ್ತೆ. ಯವ್ವ, ಇದನ್ ನೋಡ, ಊರ ಹೆಡ್ಬಿಟ್ಟಿದ ಪಿನಾಯ್ಲ್ ಕುಡ್ಸಾಕ್ ಬಂದಾಳ ಹುಚ್ಚು ಮೂಳಿ. ಆ ಎಂತೆಂತಾವ್ ಕೂಡಿದ್ವ ಯವ್ವ, ಒಂದ್ ಸಸಿಯರ ನೆಟ್ಟು ಕೂಡ್ಲಿಲ್ಲ. ಯಾರನ್ನು ಅದ್ರಲಿ ಉಳ್ದಾಕಿ ಸಣ್ಣ ಸಸಿ ಒಬ್ಬೇಕೆ, ಆಕಿನ ಮೊದಲ್ ನೋಡ್ತೇನೆ. ಆಕಿ ಕೈಯಾಗರ ನೀರ್ ಸಿಗತೈತೋ ಏನಿಲ್ಲ. ಯವ್ವ ಸಣ್ಣ ಸಸಿ ಎಲ್ಲದಿ ಯವ್ವ? ಇಕ್ಕಿ ಸಣ್ಣಕ್ಕಿದ ಹೆಸರು ಏನೋ ಐತಲ್ಲ ಯವ್ವ, ನೆನಪ ಬರವಲ್ದ. ಏನೋ ಇತ್ತಲ್ಲ. ಹಾ ಬೇ ಸಸಿ ಕಮಲಾಕಲಿ, ಬಾರ ಯವ್ವ ಇಲ್ಲಿ. ಈ ನಮ್ಮ ಅತ್ತಿಗೆ ಬುದ್ಧಿ ಯಾವಾಗ ಬರ್ತೈತೆ ಏನ? ಹಾ, ಒಂದ್ ಸಸಿಗೊಂದು ಒಂದ್ ಸಸಿಗೊಂದ್ ಮಾಡ್ತಾಳ, ಬರೇ ಭೇದ ಭಾವ. ನೋಡು, ಎಲ್ಲಾರ ಹೆಸರು ಎಂತ ಚಂದ ಕರೀತಾಳ, ನನ್ನ ಹೆಸರು ನೆನಪ ಹರ್ಯಾಳ. ಅತ್ತಿಯರ, ನನ್ನ ಹೆಸರು ಕಮಲಾಕಲಿ ಅಲ್ರಿ, ಚಂಪಾಕಲಿ. ಏನಾರ ಯಾಕೆ ಇರುವಲ್ದಕ್ ಬಿಡು, ಚಂಪ್ಯರ ಇರುವಲ್ದು, ಇಲ್ಲಂದ್ರ ಶಗಣಿ ಗುಂಪ್ಯರ ಇರುವಲ್ದು. ಅತ್ತಿ ಒದ್ರಾಕತ್ತಾನಿ ಏನಂತ ಹೇಳಿ ಎದ್ದು ಬಂದು ಕೇಳವಲ್ಲ. ಚಂಪವ್ವ ಬಾರ ಯವ್ವ ಒಂದಿಟ್ಟಿಲ್ಲಿ. ಅಲ್ರಿ ಅತ್ತಿಯರ, ಒಮ್ಮೆ ಹೇಳಿದ್ರೆ ನಿಮ್ಗೆ ಕೇಳೋದಿಲ್ಲನ್ರಿ ಕಿವ್ಯಾಗ? ಆ ನಾನು ಚಂಪವ್ವ ಅಲ್ಲ, ಚಂಪಾಕಲಿ. ನೋಡಿ ಕಿಮಿಂಡ್ರಿನ್, ಚಂಪವ್ವ ಅಂದ್ರ ಅಲ್ಲಂತ, ಚಂಪಾ ಕಲ್ಲಿ ಅಂತ. ಅಯ್ಯಯ್ಯ, ಇದ್ರ ಮಾರ್ಯಾಗ ಮದ್ದರಿಲಿ. ಯವ್ವ ಚಂಪಾಕಲಿ ಒಂದಿಟ್ಟು ಬಾರ ಯವ್ವ ಇಲ್ಲಿ. ಅಯ್ಯ ಅತ್ತಿಯರ, ನಂದ್ ಇವತ್ತು ದೌಡ್ ಹೇಳುದು ಪಾಳೆ ಇಲ್ರಿ, ಹತ್ತು ಗಂಟೆ ಕೇಳೋ ಪಾಳೆ ಐತಿ. ನೋಡ್ದೆ ಇವ್ರನ್ನ ಉಸುರ್ನು. ಯವ್ವ, ಎಲ್ಲಾರು ಹುಚ್ಚ ಮಿಂಡ್ರ್ಯಾರ ಕೂಡ್ಯಾರ ಯವ್ವ ನನಗ. ಆ ಹೇಳೋದು ಪಾಳೆ ಹಾಕೊಂಡ್ರ. ಯವ್ವ ಸಸಿ ಕಮಲಾ ಕಲಿ ಅಲ್ಲ ಯವ್ವ, ಏನ ಯವ್ವ ಚಂಪಾ ಕಲಿ ಅಲ್ಲ. ಎದ್ದ ಬಿಟ್ಟಿದಿ ಮತ್ತ್ಯಾಕ್ ಮಕ್ಕೊಂತಿ ಯವ್ವ? ಎದ್ದ ಬಾಯಿಲ್ ಒಂದಿಟ್ಟು, ಬಾಳ ನೀರಡಿಕೆ ಆಗೈತಿ, ಒಂದ್ ಚರ್ಗಿ ನೀರ್ ತಂದ್ ಕೊಡ್ಬಾರ ಬೇ ನನಗ. ಅಯ್ಯೋ ನೀರಡಿಕೆ ಆಗೈತ್ರಿ ಅತ್ತಿಯರ, ಪಾಪ ನಿಮಗ್ ನೀರಡಿಕೆ.
ಆಗಿ ಬಾಳತ್ತಾಗಿರ್ಬೇಕು. ಅದಕ್ಕ ಪಾಪ ನನ್ನ ಒದ್ರಾಕತ್ತೀರಿ ಮಕ್ಕೊಂಡಕಿನ. ನಿಮ್ಮನ್ ನೋಡಿದ್ರ ಪಾಪ ಅನ್ಸಾಕತ್ತತಿ. ಯವ್ವ, ನಿನಗರ ಪಾಪ ಅನಸ್ತಲ್ ಬೇ? ಒಂದ್ ಚರಿಗೆ ನೀರ್ ತಂದ್ ಕೊಡ್ಬಾರ ಯವ್ವ, ಪುಣ್ಯ ಬರ್ತತಿ. ಅಯ್ಯ ಅತ್ತೀರ, ತಂದ್ ಕೊಡ್ತಿದ್ನಿ ಬಿಡ್ರಿ, ಏನ್ ದೊಡ್ಡದು. ಆದ್ರೆ ಇವತ್ತು ನಂದು ಮನಿ ಒಳಗಿಲ್ರಿ ಕೆಲಸ, ಅರ್ಬಿ ಒಗ್ಯಾಕ ಕೆರಿಗ್ ಹೋಗೋದೈತಿ. ಅದಕ್ಕ ಎಲ್ಲಾರ್ದು ಜಳಕಾಗ್ಲಿ ಅಂತ ಹೇಳಿ ಸುಮ್ಮನೆ ಹತ್ತು ಗಂಟೆ ಮಟ ಮಕ್ಕೊಂಡೆ ನಾನು. ಈಗ ಹತ್ತು ಗಂಟೆಕ ಕೆರಿಗೆ ಒಗ್ಯಾಕ ಹೋಕೇನ್ರಿ ಅತ್ತೀರ, ನಾನು ಕೂಡ ಬರ್ರಿ, ಕೆರೆ ನೀರು ತುಂಬ ಕೊಡ್ತೇನಿ ಕುಡಿ ಅಂತ್ರಿ. ಯವ್ವ, ಓಸು ಊರ್ ಕೊಜ್ಜಾಗುಳ ಅದಾರ ಬಿಡ ಯವ್ವ ಇವ್ರು. ಆ ಒಬ್ಬಾಕಿಕ್ಕಿಂತ ಒಬ್ಬಾಕಿ ಬಲ ಅದಾಳ. ಈಕಿ ನೋಡೆಯವ್ವ ಚಂಪಿ ಅಲ್ಲಿಕಿ ಊರ್ ಪಾಪಿ. ಆ ಕೆರೆ ನೀರ ಕುಡಿಸ್ತಾ ಅಂತ ಅತ್ತಿಗೆ. ದನ ತೊಳಿತಾರ, ಅರ್ಬಿ ಒಗಿತಾರ ಬೇ ಊರ್ ಮಂದಿ, ಅಂತ ನೀರ್ ಕುಡಿಸ್ತತಂತ ನೋಡ ಯವ್ವ ಇದು. ಅತ್ತೀರ, ಮತ್ತ ಕೆರೆಗೆ ಏನ್ರ ಬತ್ತೀರ ನನ್ ಕೂಟ? ಕೆರಿಗೆ ಯವ್ವ ಹೋಗ್ಯವ್ವ, ನಿಂದು ಹತ್ತು ಗಂಟೆ ಆತನ, ಕೆರಿಗೆ ಹೋಗ್ ಪಾಪ. ನಾ ಏನು ಅಲ್ಲೇ ಇಲ್ಲೇ ಅಡಿಗೆ ಮನೆಗೆ ಹೋಗಿ ಒಂದ್ ಚರಿಗೆ ನೀರ್ ತುಂಬ್ಕೊಂಡು ಕುಡಿತೇನೆ ಯವ್ವ, ನೀವ್ ಯಾರು ತ್ರಾಸ್ ತಗೋಬೇಡ್ರಿ. ಆತ್ ತಗೋರಿ ಅತ್ತೀರ, ನಾನ ಹಂಗ ಹೋಗಿ ನೀರ್ ತುಂಬ್ಕೊಂಡು ಕುಡಿತೀನಿ. ಆಕಿ ನಮ್ಮ ಅತ್ತಿ ಹೋಗಿ ನೀರ್ ಕುಡಿದು ಬರೋಲ್ಲಕ. ತಡ್ರಿ ಮತ್ತ ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ. ಹಂಗ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿಂದ ನಿಮಗೆ ಏನ್ ಅನಿಸ್ತೈತೆ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾರ ಸಪೋರ್ಟು ನಮ್ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ. ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.